ಇವತ್ತು ಹೂವಿನ ಮಾರುಕಟ್ಟೆಗೆ ಎಕರೆ ಸ್ಟೇಡಿಯಂಗೆ ಕಾಸು ಕೊಡ್ತೀನಿ ಅಂತ ಸರ್ಕಾರ ಮುಖ್ಯಮಂತ್ರಿಗಳು ನಮಗೆ ಭರವಸೆ ಕೊಟ್ಟಿದ್ದಾರೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಅನುದಾನ ಕೂಡ ಭರವಸೆ ಕೊಟ್ಟಿದ್ದಾರೆ ಇದೆಲ್ಲ ಭರವಸೆ ನಮ್ಮ ಸರ್ಕಾರ ಈಡೇರಿಸುತ್ತೆ ಇನ್ನೂರು ಕೋಟಿಗೂ ಹೆಚ್ಚು ಅನುದಾನ ನಾನು ಮುಖ್ಯಮಂತ್ರಿಗಳು ಈ ಕ್ಷೇತ್ರಕ್ಕೆ ನಮಗೆ ಕೊಟ್ಟಿದ್ದಾರೆ ನೂರು ಮೂವತ್ತೆಂಟು ಜನರಿಗೆ ಓಟು ಬಿಡುಗಡೆ ಸುಧಾರಣೆ ಸರ್ಕಾರ ಇದೆ ಸಿದ್ದರಾಮಯ್ಯ ಸಾಹೇಬ್ ಇದ್ದಾರೆ ನನ್ನ ಹತ್ರ ಅಹೀಂದ್ರ ಹುಡುಗರಿಗೆ ಸಿದ್ದರಾಮಯ್ಯ ಸಾಹೇಬ ಮಾನ್ಯ ಮುಖ್ಯಮಂತ್ರಿಗಳು ಎಚ್ಎಸ್ ಆಗಿ ಆಗಲಿ ನೋಡಿಗರ ತಾಲೂಕಾಗಲಿ ಎಲ್ಲ ಕೋಟಿ ಸಿದ್ದರಾಮಯ್ಯ ಸಾಹೇಬ್ರೆ ನಾವು ಕಷ್ಟಪಟ್ಟು ಹಳ್ಳಿಗಳಲ್ಲಿ ರೋಡ್ಗಳಾಗಿ ಕಾಂಗ್ರೆಸ್ ಸರ್ಕಾರ స్కూల్ బిజెపిస్తా ఒప్ప అన్నదా నేడు సమయ్యో అన్నదా అన్నదా నేను అన్నదా అన్నదా నేను జై సద్దరామయ్య